ಸ್ನೇಹಿತರೆ, ಸುಮ್ಮನೆ ಥಿಂಕ್ ಮಾಡಿ. ನೀವು ಬೆಳಿಗ್ಗೆ ಎದ್ದೇಳ್ತೀರಾ, ಮೊಬೈಲ್ನ ಓಪನ್ ಮಾಡ್ತೀರಾ, ವಾಟ್ಸ್ಆಪ್ ಅಲ್ಲಿ ಯಾರಾದರೂ ಮೆಸೇಜ್ ಕಳಿಸಿದಾರಾ ಅಂತ ನೋಡಕ್ ಟ್ರೈ ಮಾಡ್ತೀರಾ, ಬಟ್ ವಾಟ್ಸ್ಆಪ್ ಓಪನ್ ಆಗ್ತಾ ಇಲ್ಲ. ಫೇಸ್ಬುಕ್ ಓಪನ್ ಮಾಡ್ತೀರಾ, ಬಟ್ ಫೇಸ್ಬುಕ್ ವರ್ಕೇ ಆಗ್ತಾ ಇರೋದಿಲ್ಲ. ಇನ್ಸ್ಟಾಗ್ರಾಮ್ ಅಲ್ಲಿ ಏನಾದರೂ ರೀಲ್ಸ್ ಗಳನ್ನು ನೋಡೋಣ ಅಂತ ಇನ್ಸ್ಟಾಗ್ರಾಮ್ ಓಪನ್ ಮಾಡಕ್ಕೆ ನೋಡ್ತೀರಾ, ಬಟ್ ಇನ್ಸ್ಟಾಗ್ರಾಮ್ ಕೂಡ ಆಫ್ ಆಗಿದೆ, ಬರ್ತಾನೆ ಇಲ್ಲ. ಸೊ ಈ ತರ ಆದ್ರೆ, ಸೋಷಿಯಲ್ ಮೀಡಿಯಾನೇ ಇಲ್ಲ ಅಂತ ಆದ್ರೆ ಬಿಡಿ, ಅದನ್ನ ಇಮ್ಯಾಜಿನ್ ಕೂಡ ಮಾಡ್ಕೊಳ್ಳೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ತುಂಬಾ ಇರಿಟೇಷನ್ ಆಗುತ್ತೆ, ತುಂಬಾ ಟೆನ್ಷನ್ ಆಗುತ್ತೆ. ಇಂತಹ ಟೆನ್ಷನ್ ಅನ್ನ ಈಗ ನೇಪಾಳ ದೇಶದ ಯುವ ಜನರು ಅನುಭವಿಸ್ತಾ ಇದ್ದಾರೆ.
युवा हाम्रो शक्ति हो। नेताको छोरा गाडीमा।
ಸ್ನೇಹಿತರೆ, ನೇಪಾಳದಲ್ಲಿ ಈಗ ಯೂಟ್ಯೂಬ್ ಇಲ್ಲ, ಫೇಸ್ಬುಕ್ ಇಲ್ಲ, ಇನ್ಸ್ಟಾಗ್ರಾಮ್ ಇಲ್ಲ, ಲಿಂಕ್ಡ್ ಇನ್ ಇಲ್ಲ, ಯಾವುದೇ ಸೋಷಿಯಲ್ ಮೀಡಿಯಾ ಆ್ಯಪ್ಗಳು ವರ್ಕ್ ಆಗ್ತಾ ಇಲ್ಲ. ಇದರ ಪರಿಣಾಮ 19 ಯುವ ಜನರು ಹೋಗ್ಬಿಟ್ಟಿದ್ದಾರೆ, 300ಕ್ಕೂ ಹೆಚ್ಚು ಜನರಿಗೆ ಗಾಯ ಆಗಿದೆ. ಇಷ್ಟೆಲ್ಲ ಆದ್ಮೇಲೆ ಸಂಸತ್ತು ಭವನ, ಪ್ರಧಾನಿ ಮನೆ, ಸರ್ಕಾರಿ ಕಚೇರಿಗಳು ಭಸ್ಮ ಆಗಿದೆ. ಪ್ರಧಾನಿ ಕೆಪಿ ಶರ್ಮಾ ಓಲಿ ರಿಸೈನ್ ಮಾಡಿ ಓಡ್ ಹೋಗಿದ್ದಾರೆ. ಎಂಪಿ ಎಂಎಲ್ಎಗಳಿಗೆ ಬೀದಿಯಲ್ಲಿ ಅಟ್ಟಾಡಿಸ್ಕೊಂಡು ಹೊಡಿತಾ ಇದ್ದಾರೆ. ಇದೆಲ್ಲದರಿಂದಾಗಿ ಆ್ಯಪ್ಗಳ ಬ್ಯಾನ್ ಆದೇಶ ರದ್ದಾಗಿದೆ ಅಂತೆ. ಇವರೆಲ್ಲರೂ ಕೂಡ ಜನರೇಷನ್ ಝೆಡ್ ನವರು. ಇವರೆಲ್ಲರೂ ಕೂಡ ಸೋಷಿಯಲ್ ಮೀಡಿಯಾದ ಮೇಲೆ ಡಿಪೆಂಡ್ ಆಗಿರುವಂತಹ ಯುವ ಜನರು. ಆದ್ರೆ ನೇಪಾಳ ಸರ್ಕಾರ 26 ಸೋಷಿಯಲ್ ಮೀಡಿಯಾ ಆ್ಯಪ್ಗಳನ್ನ ಬ್ಯಾನ್ ಮಾಡಿ ಹಾಕಿದೆ. ಇದನ್ನ ವಿರೋಧಿಸಿ ಈ ಜನರೇಷನ್ ಅವರು ರಸ್ತೆಗಿಳಿದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಮಗೆ ಸೋಷಿಯಲ್ ಮೀಡಿಯಾ ಬೇಕು, ಅದನ್ನ ವಾಪಸ್ ತನ್ನಿ ಅಂತ ಆಗ್ರಹ ಮಾಡ್ತಾ ಇದ್ದಾರೆ. ಆದ್ರೆ ಪೊಲೀಸರು ಈ ಯುವ ಜನರ ಮೇಲೆ ಮಾಡ್ತಾ ಇದ್ದಾರೆ. ಸರ್ಕಾರ ಯಾರ ಆಗ್ರಹನ ಕೂಡ ಕೇಳ್ತಾನೆ ಇಲ್ಲ. ಯಾಕೆ ನೇಪಾಳ ಸರ್ಕಾರ ಸೋಷಿಯಲ್ ಮೀಡಿಯಾಗಳನ್ನ ಬ್ಯಾನ್ ಮಾಡಿದೆ, ಅಲ್ಲಿನ ಪರಿಸ್ಥಿತಿ ಏನು, ಇದಕ್ಕೆ ಕಾರಣ ಏನು, ಇವೆಲ್ಲ ವಿಷಯಗಳನ್ನ ಈ ವಿಡಿಯೋದಲ್ಲಿ ನೋಡೋಣ. ಸ್ನೇಹಿತರೆ, ನಾವೆಲ್ಲರೂ ಸೋಷಿಯಲ್ ಮೀಡಿಯಾದ ಮೇಲೆ ಡಿಪೆಂಡ್ ಆಗಿದ್ದೀವಿ. ಕೆಲವರಿಗೆ ಇದು ಉದ್ಯೋಗವನ್ನು ಕೊಟ್ಟಿದೆ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಮ್ಮ ದೇಶದಲ್ಲಿ ರಾಜಕಾರಣಿಗಳು ಮತ್ತೆ ಸರ್ಕಾರಿ ಡಿಪಾರ್ಟ್ಮೆಂಟ್ಗಳು ಸೋಷಿಯಲ್ ಮೀಡಿಯಾನ ಬಳಸುತ್ತೆ. ಅಂದ್ರೆ ಅಧಿಕೃತವಾದಂತಹ ಟ್ವಿಟ್ಟರ್ ಅಕೌಂಟ್ ಇದೆ, ಫೇಸ್ಬುಕ್ ಅಕೌಂಟ್ ಇದೆ. ಈ ಅಕೌಂಟಿಗೋಸ್ಕರನೇ ಕೆಲವು ಕಂಪನಿಗಳು ಕೆಲಸ ಮಾಡುತ್ತೆ. ಅದರಲ್ಲಿ ಒಂದಷ್ಟು ಉದ್ಯೋಗಿಗಳಿರ್ತಾರೆ. ಸರ್ಕಾರ ಅವರಿಗೆ ಪೇಮೆಂಟ್ ಕೊಡ್ತಾ ಇರುತ್ತೆ. ರಾಜಕಾರಣಿಗಳು ಪ್ರತಿ ತಿಂಗಳು ಅವರಿಗೆ ಬಿಲ್ ಕೊಡ್ತಾರೆ. ಹಾಗೇನೆ ಈ ಸೋಷಿಯಲ್ ಮೀಡಿಯಾ ಆ್ಯಪ್ಗಳಲ್ಲಿ ತುಂಬಾ ಜನರು ಕೆಲಸ ಮಾಡ್ತಾ ಇದ್ದಾರೆ. 2020ರಲ್ಲಿ ಭಾರತ ಸರ್ಕಾರ ಚೈನೀಸ್ ಆ್ಯಪ್ಗಳನ್ನ, ಅಂದ್ರೆ ಟಿಕ್ ಟಾಕ್, ಶೇರ್ ಚಾಟ್ ಈ ತರ ಸುಮಾರು 59 ಆ್ಯಪ್ಗಳನ್ನ ನಿಷೇಧ ಮಾಡಿತ್ತು. ಈ ಆ್ಯಪ್ಗಳಲ್ಲಿ ತುಂಬಾ ಇಂಡಿಯನ್ಸ್ಗಳು ಕೆಲಸ ಮಾಡ್ತಾ ಇದ್ರು. ಎಲ್ಲರೂ ಕೂಡ ಜಾಬ್ನ ಕಳ್ಕೊಳ್ಬೇಕಾಯ್ತು. ಆದ್ರೆ ಈ ಅಪ್ಲಿಕೇಶನ್ಗಳು ನಮ್ಮ ದೇಶದ ಅನೇಕ ಮಾಹಿತಿಗಳನ್ನ ಚೀನಾ ದೇಶದ ಜೊತೆಗೆ ಶೇರ್ ಮಾಡ್ತಾ ಇತ್ತು. ಅದಕ್ಕೋಸ್ಕರನೇ ಈ ತರದ ಒಂದು ನಿರ್ಧಾರವನ್ನ ಸರ್ಕಾರ ತಗೊಳುತ್ತೆ. ಆದ್ರೆ ಈ ನಿರ್ಧಾರದಿಂದ ಅನೇಕರು ಜಾಬ್ ಅನ್ನ ಕಳ್ಕೊಂಡ್ರು. ಇದೇ ರೀತಿ ಈಗ ನೇಪಾಳ ಸರ್ಕಾರ 26 ಮೊಬೈಲ್ ಅಪ್ಲಿಕೇಶನ್ಗಳನ್ನ ಬ್ಯಾನ್ ಮಾಡಿ ಹಾಕಿದೆ. ಇವೆಲ್ಲವೂ ಕೂಡ ಸೋಷಿಯಲ್ ಮೀಡಿಯಾ ಅಪ್ಲಿಕೇಶನ್ಗಳು. ಅದು ಯಾವುದು ಅನ್ನೋದನ್ನ ಈ ಲಿಸ್ಟ್ ಅಲ್ಲಿ ನೀವು ನೋಡಬಹುದು.
ನೇಪಾಳದಲ್ಲಿ ಪ್ರಧಾನಮಂತ್ರಿ KP Sharma Oli ಅವರ ನೇತೃತ್ವದ ಸರ್ಕಾರ ಇದೆ. ಈ ಹಿಂದೆ ಸುಪ್ರೀಂ ಕೋರ್ಟ್ ಅಲ್ಲಿ ನ್ಯಾಯಾಂಗ ನಿಂದನೆ ಒಂದು ಕೇಸ್ ನಡೀತಾ ಇರುತ್ತೆ, ವಿಚಾರಣೆ. ಆ ವಿಚಾರಣೆ ನಡೀತಾ ಇರಬೇಕಾದ್ರೆ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿಗಳು ಹೇಳ್ತಾರೆ, ಸೋಷಿಯಲ್ ಮೀಡಿಯಾಗಳನ್ನ ನಿಯಂತ್ರಣ ಮಾಡೋದಿಕ್ಕೆ ಕೆಲವೊಂದು ನಿಯಮಗಳು ಬೇಕಾಗುತ್ತೆ, ಅದನ್ನ ಸರ್ಕಾರ ರಚಿಸಬೇಕು, ಅವುಗಳನ್ನ ನಿಯಂತ್ರಿಸಬೇಕು ಅಂತ ಒಂದು ನಿರ್ದೇಶನವನ್ನ ಕೊಡುತ್ತೆ. ಸರ್ಕಾರ ಅದನ್ನ ಪಾಲಿಸುತ್ತೆ. ಆದ್ರೆ ಸುಪ್ರೀಂ ಕೋರ್ಟ್ ಈ ಆಪ್ ಗಳನ್ನ ಬ್ಯಾನ್ ಮಾಡಬೇಕು ಅಂತ ಹೇಳಿರ್ಲಿಲ್ಲ. ಇದಕ್ಕೆ ಒಂದು ರೂಲ್ಸ್ ಬೇಕಿರುತ್ತೆ. ಆಗ ನೇಪಾಳ ಸರ್ಕಾರ Directive of Social Media Use 2080 ಅಂತ ಒಂದು ನಿಯಮನ ರೂಪಿಸುತ್ತೆ. ಈ ನಿಯಮದ ಪ್ರಕಾರ ಸೋಷಿಯಲ್ ಮೀಡಿಯಾ ಕಂಪನಿಗಳು ನೇಪಾಳದಲ್ಲಿ ಕಚೇರಿಯನ್ನ ಓಪನ್ ಮಾಡಬೇಕು, ಅಲ್ಲಿ ಒಬ್ಬ ಅಧಿಕಾರಿಯನ್ನ ಇಡಬೇಕು, ಈ ನಿಯಮಗಳನ್ನೆಲ್ಲ ಫಾಲೋ ಮಾಡ್ತಾ ಇದ್ದೀರಾ ಅಂತ ಅಧಿಕಾರಿಗಳು ಸರ್ಕಾರಕ್ಕೆ ತಿಳಿಸ್ಬೇಕು ಅಂತ ಒಂದು ಸ್ಪಷ್ಟವಾದ ಸೂಚನೆಯನ್ನ ನೇಪಾಳ ಸರ್ಕಾರ ಈ ಸೋಷಿಯಲ್ ಮೀಡಿಯಾ ಕಂಪನಿಗಳಿಗೆ ಕೊಡುತ್ತೆ. ಆಗಸ್ಟ್ 28ಕ್ಕೆ Communication and Information Technology Department ಇಂದ ಈ ತರದ ಒಂದು ಆದೇಶವನ್ನು ಹೊರಡಿಸ್ತಾರೆ. ಅದಕ್ಕೆ ಗಡುವು ಕೊಟ್ಟಿದ್ದು ಕೇವಲ 7 ದಿನ ಮಾತ್ರ. ಆದ್ರೆ ಯಾವ ಸೋಷಿಯಲ್ ಮೀಡಿಯಾ ಕಂಪನಿಗಳು ಕೂಡ ಈ ನಿಯಮವನ್ನ ಫಾಲೋನೇ ಮಾಡೋದಿಲ್ಲ, ಈ ಆದೇಶವನ್ನ ಉಲ್ಲಂಘಿಸ್ಬಿಡುತ್ತೆ. ಅದಕ್ಕೋಸ್ಕರನೇ ನೇಪಾಳ ಸರ್ಕಾರ ಇಂತಹ ಒಂದು ರೂಢ ಆದಂತಹ ನಿರ್ಧಾರವನ್ನ ತಗೊಂಡ್ಬಿಡುತ್ತೆ. ಇಂಟರ್ನೆಟ್ ಸರ್ವಿಸ್ ಅನ್ನ ಕೊಡ್ತಾ ಇರುವಂತಹ ಕಂಪನಿಗಳಿಗೆ ಈ ಎಲ್ಲ 26 ಸೋಷಿಯಲ್ ಮೀಡಿಯಾ ಕಂಪನಿಗಳ ಆಪ್ಗಳನ್ನ ಯೂಸ್ ಮಾಡೋದಕ್ಕೆ ಅವಕಾಶ ಕೊಡಬೇಡಿ ಅಂತ ಸ್ಪಷ್ಟವಾದ ಸೂಚನೆಯನ್ನ ಕೊಟ್ಬಿಡುತ್ತೆ. ಆದ್ರೆ ಸೋಷಿಯಲ್ ಮೀಡಿಯಾನೇ ನಂಬಿಕೊಂಡು ಬದುಕ್ತಾ ಇರುವಂತಹ ಜನರು, ಅದರಲ್ಲೇ ಬಿಸ್ನೆಸ್ ಮಾಡ್ತಾ ಇರುವಂತವರು ರಸ್ತೆಗೆ ಇಳಿದು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಇದು ಸರ್ಕಾರ ಮಾಡಿದಂತಹ ತಪ್ಪು, ಇದು ಪ್ರಜಾಪ್ರಭುತ್ವ ವಿರೋಧಿ, ಫ್ರೀಡಮ್ ಆಫ್ ಸ್ಪೀಚ್ ಅನ್ನ ಸರ್ಕಾರ ಕಿತ್ತುಕೊಂಡಿದೆ ಅಂತ ಟೀಕೆ ಮಾಡ್ತಾ ಇದ್ದಾರೆ. ನೀವು ಸರ್ಕಾರದವರು ಇನ್ನಷ್ಟು ಟೈಮ್ ಅನ್ನ ಕೊಡಬೇಕಿತ್ತು, ಆಗ ಈ ಸೋಷಿಯಲ್ ಮೀಡಿಯಾ ಕಂಪನಿಗಳು ಈ ನಿಯಮಗಳನ್ನ ಫಾಲೋ ಮಾಡ್ತಾ ಇತ್ತು ಅಂತ ಈ ಪ್ರೊಟೆಸ್ಟರ್ಸ್ಗಳು ಹೇಳ್ತಾ ಇದ್ದಾರೆ. ಆದ್ರೆ ನೇಪಾಳ ಸರ್ಕಾರ ಹೇಳ್ತಾ ಇರೋದು ಏನಂದ್ರೆ, ನಾವು ದೇಶದ ಹಿತರಕ್ಷಣೆಯ ದೃಷ್ಟಿಯಿಂದ ಈ ತರದ ಒಂದು ಕ್ರಮವನ್ನ ತಗೊಂಡಿದ್ದೀವಿ. ಈಗಲೂ ಕೂಡ ಗೂಗಲ್, ಮೆಟಾ ಮೊದಲಾದ ಕಂಪನಿಗಳು ಸರ್ಕಾರದಲ್ಲಿ ನೋಂದಣಿಯನ್ನ, ಹೆಸರನ್ನ ನೋಂದಣಿ ಮಾಡಿಸ್ಕೊಳ್ಳಿ, ಆವಾಗ ನಾವು ಅವಕಾಶವನ್ನ ಕೊಡ್ತೀವಿ. ಆದ್ರೆ ಈ ನಿಷೇಧ ಆಗಿರುವಂತಹ ಸೋಷಿಯಲ್ ಮೀಡಿಯಾ ಕಂಪನಿಗಳು ಇದಕ್ಕೆ ಏನ್ ಪ್ರತಿಕ್ರಿಯೆ ಕೊಟ್ಟಿದೆ, ಅವ್ರು ಯಾವ ರೀತಿ ರೆಸ್ಪಾನ್ಸ್ ಮಾಡಿದ್ದಾರೆ ಅನ್ನೋದು ಇನ್ನೂ ಗೊತ್ತಾಗಿಲ್ಲ. ಒಂದು ಕಚೇರಿಯನ್ನ ಸ್ಥಾಪನೆ ಮಾಡಿ ಅಲ್ಲಿ ಒಬ್ಬ ಅಧಿಕಾರಿಯನ್ನ ಇಟ್ಟು ಈ ತರದೆಲ್ಲ ಕೆಲಸಗಳಿಗೆ ತುಂಬಾ ಟೈಮ್ ಬೇಕಾಗಬಹುದು. ಆದ್ರೆ ಸರ್ಕಾರದಲ್ಲಿ ಹೆಸರನ್ನ ನೋಂದಣಿ ಮಾಡ್ಕೊಳ್ಳೋದಿಕ್ಕೆ ಮತ್ತೆ ಈ ಸರ್ಕಾರ ಹೇಳಿದಂತಹ ನಿಯಮಗಳನ್ನ ಫಾಲೋ ಮಾಡೋದಕ್ಕೆ ಏನ್ ಕಷ್ಟ ಈ ಕಂಪನಿಗಳಿಗೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇಲ್ಲ. ಈಗ ಪ್ರತಿಭಟನೆ ಮಾಡ್ತಾ ಇರೋರಲ್ಲಿ ಎಲ್ಲರೂ ಕೂಡ ಒಂದು 25ರಿಂದ 28 ವರ್ಷದ ಯುವಕ ಯುವತಿಯರು, ಇನ್ನು ತುಂಬಾ ಜನ ಕಾಲೇಜಿಗೆ ಹೋಗುವಂತಹ ಹುಡುಗ ಹುಡುಗಿಯರು. ಇದರಲ್ಲಿ 19 ಜನಕ್ಕೆ ಆಗಿದೆ, ಹೋಗಿದ್ದಾರೆ. ಸರ್ಕಾರಕ್ಕೆ ಈ ಪ್ರತಿಭಟನೆಯನ್ನ ನಿಯಂತ್ರಣ ಮಾಡೋಕೆ ಸಾಧ್ಯನೇ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಆರ್ಮಿಯನ್ನ ಬಳಸ್ಕೊಂಡಿದ್ದಾರೆ. ಈ ತರ ಎಲ್ಲ ಆಗಿರೋದನ್ನ ನೋಡಿದ್ರೆ ಪರಿಸ್ಥಿತಿ ತುಂಬಾ ವಿಕೋಪಕ್ಕೆ ಹೋಗಿದೆ ಅನ್ನೋದು ಗೊತ್ತಾಗುತ್ತೆ. ನೇಪಾಳದಲ್ಲಿ 1 ಕೋಟಿಗೂ ಹೆಚ್ಚು ಜನರು ಫೇಸ್ಬುಕ್ ನ ಯೂಸ್ ಮಾಡ್ತಾ ಇದ್ದಾರೆ. 30 ಲಕ್ಷಕ್ಕೂ ಹೆಚ್ಚು ಜನರು ಇನ್ಸ್ಟಾಗ್ರಾಮ್ ಅನ್ನ ಯೂಸ್ ಮಾಡ್ತಾ ಇದ್ದಾರೆ. ಇವರಲ್ಲಿ ತುಂಬಾ ಜನ ಈಗ ರಸ್ತೆಗಿಳಿದು ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಈ ಪ್ರತಿಭಟನಾಕಾರರು ಬರೀ ಇದ್ರ ಬಗ್ಗೆ ಮಾತ್ರ ಮಾತಾಡ್ತಾ ಇಲ್ಲ, ಈ ಸರ್ಕಾರ ತುಂಬಾ ಭ್ರಷ್ಟಾಚಾರ ಮಾಡಿದೆ ಅಂತಾನೂ ಆರೋಪ ಬರ್ತಾ ಇದೆ. ಅದರಲ್ಲೂ 2017ರಲ್ಲಿ ಸರ್ಕಾರ ನಡೆಸ್ತಾ ಇರುವಂತಹ ನೇಪಾಳ ಏರ್ಲೈನ್ಸ್ 2 ವಿಮಾನಗಳನ್ನ ಖರೀದಿ ಮಾಡಿದೆ. ಇದರಲ್ಲಿ ದೊಡ್ಡ ಹಗರಣ ನಡೆದಿದೆ. ಅದೇ ರೀತಿ ಇನ್ನಷ್ಟು ಹಗರಣಗಳ ಬಗ್ಗೆ ಈ ಯುವ ಜನರು ಮಾತಾಡ್ತಾ ಇದ್ದಾರೆ. ಹಾಗೇನೆ ಟಿಕ್ ಟಾಕ್ ಆಪ್ ಮತ್ತೆ ಇನ್ನು ಕೆಲವು ಆಪ್ಗಳು ಇನ್ನೂ ಬ್ಯಾನ್ ಆಗಿಲ್ಲ, ಯಾಕೆಂದ್ರೆ ಅದು ನಿಯಮಗಳನ್ನ ಫಾಲೋ ಮಾಡ್ತಾ ಇದೆ. ಇಂತಹ ಆಪ್ಗಳನ್ನ ಬಳಸ್ಕೊಂಡು ಹ್ಯಾಶ್ ಟ್ಯಾಗ್ ಗಳನ್ನ ಯೂಸ್ ಮಾಡಿ ಈ ಯುವ ಜನರು ಸರ್ಕಾರದ ಭ್ರಷ್ಟಾಚಾರದ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬರೀತಾ ಇದ್ದಾರೆ. ಇಂತಹ ಸಣ್ಣ ಪುಟ್ಟ ಆಪ್ಗಳ ಮೂಲಕ ಹೊರ ದೇಶಗಳಿಗೆ ನೇಪಾಳದಲ್ಲಿ ಏನ್ ನಡೀತಾ ಇದೆ ಅನ್ನೋದು ತಿಳಿತಾ ಇದೆ. ಸ್ನೇಹಿತರೆ, ಸೋಷಿಯಲ್ ಮೀಡಿಯಾಗಳು ಜನರ ಧ್ವನಿ, ತುಂಬಾ ಜನ ಅದರಲ್ಲಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತ ಮಾಡ್ತಾರೆ. ಹಾಗಾಗಿ ಇದು ಒಂದು ರೀತಿಯಲ್ಲಿ ಹೊಸದಾದಂತಹ ಪ್ರಜಾಪ್ರಭುತ್ವ. ಆದ್ರೆ ಇಂತಹ ಜನರ ಪ್ರಜಾಪ್ರಭುತ್ವವನ್ನ ಹತ್ತಿಕ್ಕುವಂತಹ ಕೆಲಸ ಮಾಡಿದ್ರೆ ಅದು ಸೊಸೈಟಿ ಮೇಲೆ ತುಂಬಾ ನೆಗೆಟಿವ್ ಆಗಿ ಎಫೆಕ್ಟ್ ಆಗುತ್ತೆ ಅನ್ನೋದಕ್ಕೆ ಈ ಘಟನೆಯೇ ಉದಾಹರಣೆ. ಆದ್ರಿಂದ ಆದಷ್ಟು ಬೇಗ ಸರ್ಕಾರ ಸೋಷಿಯಲ್ ಮೀಡಿಯಾ ಕಂಪನಿಗಳ ಜೊತೆ ಕೂತು ಚರ್ಚೆ ಮಾಡಲಿ. ಈ ಸೋಷಿಯಲ್ ಮೀಡಿಯಾ ಕಂಪನಿಗಳು ಸರ್ಕಾರದ ಲೋಕಲ್ ನಿಯಮಗಳು ಏನಿದೆ ಅದನ್ನ ಕರೆಕ್ಟ್ ಆಗಿ ಫಾಲೋ ಮಾಡಲಿ. ಜನರಿಗೆ ವಾಪಸ್ ಸೋಷಿಯಲ್ ಮೀಡಿಯಾ ಆ್ಯಪ್ಗಳು ಸಿಗೋ ತರ ಆಗ್ಲಿ. ಈ ತರ ಒಂದು ನಾವು ಆಶಯವನ್ನ ಇಟ್ಕೊಳ್ಳೋಣ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.